ಹೊಸಕೋಟೆ ಪಟ್ಟಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ತಾಲೂಕು ಮಟ್ಟದ ಒಕ್ಕೂಟ ಪದಾಧಿಕಾರಿಗಳ ಸಮಾವೇಶ ನಡೆಯಿತು. ಕಾರ್ಯಕ್ರಮವನ್ನು Bank of Baroda regional manager Srinivas, ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ವೆಂಕಟೇಶ್, ಹರೀಶ್, ಶಂಕರ್ ಸೇರಿದಂತೆ ಜಿಲ್ಲಾ ನಿರ್ದೇಶಕರಾದ ಉಮರ್ ಉಬ್ಬಾ ಉದ್ಘಾಟನೆ ಮಾಡಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಜಿಲ್ಲಾ ನಿರ್ದೇಶಕರಾದ ಉಮರ್ ಉಬ್ಬಾ, ಯೋಜನೆ ಪದಾಧಿಕಾರಿಗಳ ಜವಾಬ್ದಾರಿ ಏನು, ಅವರು ಜನರಿಗೆ ಯಾವ ರೀತಿ ಮಾಹಿತಿ ನೀಡಬೇಕು ಎಂಬುದರ ಬಗ್ಗೆ ಮಾಹಿತಿ ನೀಡುವುದು ಈ ಸಭೆಯ ಉದ್ದೇಶವಾಗಿದೆ. ಇನ್ನು ಕಿಡಿಗೇಡಿಗಳು ಅಪಪ್ರಚಾರ ಮಾಡುತ್ತಿರುವ ಬಗ್ಗೆ ತಲೆಕೆಡಿಸಿಕೊಳ್ಳದೆ ನಮ್ಮ ಸಂಘದ ವತಿಯಿಂದ ಯೋಜನೆಗಳನ್ನು ನಡೆಸಿಕೊಂಡು ಬರುತ್ತಿದ್ದೇವೆ ಎಂದರು. ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ವೆಂಕಟೇಶ್ ಮಾತನಾಡಿ, ಧರ್ಮಸ್ಥಳ ಸಂಘದಿಂದ ಜನರಿಗೆ ನಡೆಸುತ್ತಿರುವ ಯೋಜನೆಗಳ ಅಭಿವೃದ್ಧಿ ಸಹಿಸಲಾರದೆ ಯಾರೋ ಕಿಡಿಗೇಡಿಗಳು ಅಪಪ್ರಚಾರ ಮಾಡುತ್ತಿದ್ದಾರೆ. ಸಂಘದಿಂದ ಜನರಿಗೆ ಯಾವುದೇ ರೀತಿಯ ಸಾಲ ಸೌಲಭ್ಯ ವಿಚಾರದಲ್ಲಿ ತೊಂದರೆಯಾಗುತ್ತಿಲ್ಲ. ಬೇರೆ ಬ್ಯಾಂಕುಗಳಿಗೆ ಹೋಲಿಕೆ ಮಾಡಿದರೆ ಧರ್ಮಸ್ಥಳ ಸಂಘದಿಂದ ಬಡವರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಹಾಗೂ ಪ್ರೋತ್ಸಾಹಧನ ದೊರೆಯುತ್ತಿದೆ. ನಾನು ಹದಿನೈದು ವರ್ಷದಿಂದ ನಾನು ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಗ್ರಾಮೀಣ ಭಾಗದ ಜನರಿಗೆ ಉತ್ತಮ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದರು. Bureau report, N K S T four news, Hosakote.
Sir, ನಿಮ್ಮ ಹೆಸರು ಸರ್, ನಿಮ್ಮ ಡೆಸಿಗ್ನೇಷನ್?
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯರ ಮತ್ತು ಅಮ್ಮನ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ ನಾವು ಈ ಒಂದು ಜನಜಾಗೃತಿ ವೇದಿಕೆಯ ಸದಸ್ಯನಾಗಿ ಸಹ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಯಾವ ರೀತಿ ಒಂದು ಅನುಭವ ಆಗಿದೆ ಅಂದರೆ, ಒಂದು ಪ್ರೈವೇಟ್ ಯಾವುದೇ ಒಂದು ಸಂಸ್ಥೆ ಕೂಡ ಈ ಥರ ಒಂದು ಜನಗಳಿಗೆ ಒಂದು ಸೌಕರ್ಯನ ಕೊಡೋದಿಲ್ಲ. ಅಂಥ ಒಂದು ಒಳ್ಳೆ ಸೌಕರ್ಯನ ಜನ ಬಡಬಗ್ಗರಿಗೆ ಒಳ್ಳೆ ಅನುಕೂಲಗಳನ್ನ ಮಾಡಿಕೊಡ್ತಾ ಇದೆ. ಈ ಒಂದು ಖಾಸಗಿಯವರು ಬೇಕಾ ಅಂತಾನೆ ಇವಾಗ ಒಂದು ವ್ಯಕ್ತಿ ಯಾರಾದರೂ ಮುಂದುವರಿತಾನೆ ಅಂತಂದರೆ ಉದ್ದೇಶಪೂರ್ವಕ ಅವನ ಬಗ್ಗೆ ಅಪಪ್ರಚಾರ ಮಾಡೋದಕ್ಕೆ ನಮ್ಮ ಜನ ಮುಂದಾಗಿರ್ತದೆ. ಅದೇ ಒಳ್ಳೆಯದನ್ನು ಮಾಡುವಂಥ ವ್ಯಕ್ತಿನ ಹೊಗಳೋದು ಕಡಿಮೆ. ಅದೇ ರೀತಿಯಾಗಿ ಅದೇ ಒಂದು ಉದಾಹರಣೆ ತೊಗೊಂಡ್ರೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಷ್ಟೇ ಎರಡು ಸಾವಿರದ ಹದಿಮೂರರಿಂದ ಒಂದು ಹತ್ತು ಸಾವಿರ ರೂಪಾಯಿ ಸಾಲ ಕೊಡೋದ್ರ ಮುಖಾನ ಸ್ಟಾರ್ಟ್ ಮಾಡಿ ಇವತ್ತು ಐದು ಒಬ್ಬ ವ್ಯಕ್ತಿ ಐದು ಲಕ್ಷ ಸಾಲವನ್ನು ಕೊಡ್ತಕ್ಕಂಥ ಒಂದು ಅಭಿವೃದ್ಧಿ ಕೆಲಸನ ಮಾಡೋದಕ್ಕೆ ಜನನ ಒಂದು ಮುಂದುವರಿಸಬೇಕು ಅಂತ ಒಂದು ಉದ್ದೇಶನ ಇಟ್ಕೊಂಡು ಪೂಜ್ಯರು ಈ ಕಾರ್ಯಕ್ರಮನ ಜಾರಿಗೆ ತಗೊಂಡ್ಬಂದಿದ್ದಾರೆ. ಅದೇ ರೀತಿಯಾಗಿ ಒಂದು ಸರ್ಕಾರದಲ್ಲಿ ನಾವು ಯಾವುದೇ ಒಂದು ಕಾರ್ಯಕ್ರಮ ತಗೋಬೇಕು ಅಂದರೆ ಒಂದು ಕೆರೆ ಹೂಳೆತ್ತೋದಿರ್ಬೋದು, ಒಂದು ಸಮುದಾಯ ನಾವು ಸಮುದಾಯ ಭವನಕ್ಕೆ ಒಂದು ಹತ್ತು ಸಾವಿರ ರೂಪಾಯಿ ನಾವು ಸಾಲ ತಗೊಳ್ಳೋದಂತಿರ್ಬೋದು, ಯಾವುದೇ ರೀತಿಯಾಗಿ ಹೋದರೆ ಅದು ನೂರೆಂಟು ಕಾನೂನುಗಳನ್ನ ಕೇಳ್ತಾರೆ. ಆದರೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಲ್ಲಿ ಆ ರೀತಿ ಯಾವುದೂ ಇಲ್ಲ. ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸುಮಾರು ಈಗ ನಮ್ಮ ಹೊಸಕೋಟೆ ತಾಲೂಕಲ್ಲಿ ಎಂಟು ಕೆರೆಯಲ್ಲಿ ಹೂಳೆತ್ತಿದೆ. ಒಂದು ಕೆರೆಯಲ್ಲಿ ಹೂಳೆತ್ತಿದ್ರೆ ಸರ್ಕಾರದವರು ಏನು ಮಾಡ್ತಾರೆ, ಇಷ್ಟಕ್ಕಿಷ್ಟು ಮಾತ್ರ ಎತ್ತಬೇಕು ಅಂತ ಒಂದು ಒಂದು ಆದೇಶನ ಮಾಡಿ ಅದರಲ್ಲಿ ಎಲ್ಲ ಕಮಿಷನ್ ಹೊಡೆಯುತ್ತಂತ ಕೆಲಸ ಸರ್ಕಾರದವರೇ ಮಾಡ್ತಾರೆ. ಆದರೆ ಆದರೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಆ ರೀತಿ ಎಲ್ಲ ಆ ಹೂಳೆತ್ತಿದ ಮಣ್ಣನ್ನು ಸಹ ಅದನ್ನು ಮಾರಾಟ ಮಾಡಿ ಆ ದುಡ್ಡನ್ನು ಸಮೇತ ಆ ಕೆರೆಯಲ್ಲಿ ಯಾವುದೋ ಒಂದು ಅಭಿವೃದ್ಧಿಗೆ ಇದು ಮಾಡ್ತಾರೆ ವಿನಃ ಯಾವುದೇ ರೀತಿ ಒಂದು ಮೋಸ ಆ ರೀತಿ ಮಾಡ್ತಾ ಇಲ್ಲ. ಉದ್ದೇಶಪೂರ್ವಕವಾಗಿ ಜನ ಒಂದು ಆ ಏನಂದರೆ ಈ ಇದು ಸಹಿಸ್ಕೊಳ್ಳಾರ್ದೆ ಏನಿಷ್ಟು ಇಷ್ಟು ವೇಗವಾಗಿ ಬೆಳೀತಾ ಇದೆಯಲ್ಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಇದನ್ನೇನಾದರೂ ಮಾಡಿ ಕಡಿವಾಣ ಹಾಕಬೇಕು ಅಂತೇಳಿ ಮಾಧ್ಯಮಗಳಲ್ಲಿ ಉದ್ದೇಶಪೂರ್ವಕ ಬೇಕು ಬೇರೆ ಥರದಂಥ ಒಂದು ಮಾಧ್ಯಮಗಳಲ್ಲೆಲ್ಲನೂ ಅಪಪ್ರಚಾರ ಮಾಡ್ತಾರೆ. ಇದಕ್ಕೆ ದಯವಿಟ್ಟು ಯಾರು ಕಿವಿ ಕೊಡಬೇಡಿ. ಇವತ್ತು ನಾನು ಹದಿಮೂರು ಹನ್ನೊಂದು ವರ್ಷದಿಂದ ಹೊಸಕೋಟೆ ತಾಲೂಕಿಗೆ ಬಂದಾಗಲಿಂದ ನಾನು ಇದ್ರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಎಷ್ಟು ಜನ ಅಭಿವೃದ್ಧಿ ಆಗಿದ್ದಾರೆ, ಒಂದು ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಿರ್ಬೋದು, ಅಥವಾ ಅಂಗವಿಕಲರಿಗೆ ಒಂದು ವೀಲ್ ಚೇರನ್ನು ಕೊಡ್ತಕ್ಕಂಥ ಇರ್ಬೋದು, ಒಂದು ಸ್ಟಿಕ್ಕನ್ನು ಕೊಡ್ತಕ್ಕಂಥ ಇರ್ಬೋದು, ಈ ರೀತಿ ಒಂದು ಒಂದು ಜನದ ಬಡರ ಒಂದು ಕಷ್ಟ ಸುಖಗಳನ್ನ ಆಲಿಸಿ ಅವರು ಒಂದು ಸಂಚಾರನ ಮಾಡಿ ಪೂಜ್ಯರು ಯಾವ ರೀತಿ ಕಷ್ಟ ಸುಖಗಳು ಜನ ಇದ್ದಾರೆ ಅದನ್ನು ತೊಡಗಿಸ್ಕೊಂಡು ಅವರಿಗೆ ಒಂದು ಉತ್ತೇಜನ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ. ಯಾವುದೇ ರೀತಿಯಲ್ಲಿ ಮೋಸ ವಂಚನೆ ಇನ್ನೊಂದು ಏನಿಲ್ಲ, ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಯಾವುದೇ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಒಬ್ಬ ಮನುಷ್ಯ ಮುಂದೆ ಹೋಗ್ತಾ ಇದ್ದಾನೆ ಅಂತಂದರೆ ಅವನಿಗೆ ಹಿಂದಕ್ಕೆ ಎಳೆಯೋದಕ್ಕೇ ನೋಡ್ತಾರೆ ನಮ್ಮ ಜನ. ಆದರೆ ಇದೇ ರೀ ಅದೇ ರೀತಿಯಾಗಿ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಷ್ಟು ಜನ ನಾವು ಅನುಕೂಲನ ಪಡ್ಕೊಂಡಿದ್ದೀವಿ ಇವಾಗ ನಿಮಗೆ ಗೊತ್ತಿರುತ್ತೆ. ಒಬ್ಬರ ಹತ್ರ ನಾವು ಬಡ್ಡಿಗೆ ಹೋದರೆ ಎಷ್ಟು ಬಡ್ಡಿ ಕಟ್ಟಬೇಕು, ಒಂದು ಖಾಸಗಿ ಒಂದು ಬ್ಯಾಂಕಲ್ಲಿ ನಾವು ಲೋನ್ ತೊಗೋಬೇಕಂದ್ರೆ ಯಾವ ರೀತಿ ಒಂದು ಪರದಾಟ ಪಡಬೇಕು, ಓಡಾಡಬೇಕು. ಆದರೆ ಅದೇ ಆದರೆ ಇಲ್ಲಿಲ್ಲ, ಒಂದು ಸಂಘ ಅಂತ ಮಾಡಿರ್ತಾರೆ. ಹತ್ತರಿಂದ ಹದಿನೈದರವರೆಗೂ ಒಂದು ಸಂಘ ಅಂತ ಮಾಡಿ ಆ ಸಂಘದ ಮುಖೇನವಾಗಿ ನಮ್ಮ ಒಂದು ಪೂಜ್ಯರ ಒಂದು ಶ್ಯೂರಿಟಿ ಮೇರೆಗೆ ಖಾಸಗಿ ಬ್ಯಾಂಕಲ್ಲಿ ಲೋನನ್ನು ತಗೊಂಡು ನಮ್ಮ ಜನಕ್ಕೆ ಒಂದು ಕೊಡ್ತಕ್ಕಂಥ ಕಾರ್ಯಕ್ರಮ ಇದು. ಕಡಿಮೆ ಬಡ್ಡಿಯಲ್ಲಿ ಸಿಗುತ್ತೆ ನಮಗೆ, ಯಾವುದೇ ಆಧಾರ ಇಲ್ಲ, ಇನ್ನೊಂದಿಲ್ಲ. ನಾವೇನಾದರೂ ದುಡ್ಡು ಕಟ್ಟಿಲ್ಲ ಅಂದರೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆನೇ ಅದಕ್ಕೆ ಆಧಾರವಾಗಿ ನಿಂತ್ಕೊಂಡು ನಮಗೆ ಸಾಲನ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ದಯವಿಟ್ಟು ಯಾವುದೇ ಒಂದು ಖಾಸಗಿ ಅವ್ರ ಮಾತುಗಳಿಗೆ ಬೆಲೆ ಕೊಡದೆ ನಮ್ಮ ಒಂದು ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯನ್ನು ಬೆನ್ ಬೆಂಬಲಿಸಿ ಇದನ್ನ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಇದೇ ರೀತಿಯ ಮುಂದುವರ್ಕೊಂಡು ಹೋಗ್ಬೇಕು. ಯಾವುದೇ ಒಂದು ಕಿಡಿಗೇಡಿಗಳ ಮಾತಿಗೆ ಬೆಲೆ ಕೊಡಬಾರ್ದು ಅಂತ ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತೀನಿ. ಓಂ ಶ್ರೀ ಮಂಜುನಾಥಾಯ ನಮಃ.
ಪೂಜ್ಯರು ಮತ್ತು ಹೇಮಾವತಿ ಅಮ್ಮನವರ ಆಶೀರ್ವಾದವನ್ನು ಬೇಡಿಕೊಳ್ಳುತ್ತಾ, ಇವತ್ತು ಹೊಸಕೋಟೆ ತಾಲೂಕಿನ ಆ, ಸುಮಾರು ಎಂಬತ್ತು ಒಕ್ಕೂಟದ ಪದಾಧಿಕಾರಿಗಳ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಈ ಸಮಾವೇಶದಲ್ಲಿ ಸುಮಾರು ಆರ್ನೂರ ಐವತ್ತಕ್ಕೂ ಮಿಕ್ಕಿ ಒಕ್ಕೂಟದ ಪದಾಧಿಕಾರಿಗಳು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ regional head, Bank of Baroda regional head ಆದಂತಹ ಶ್ರೀನಿವಾಸ್ ಸರ್ ಅವರು ಭಾಗವಹಿಸಿದ್ರು. ಬಹಳಷ್ಟು ಉಪಯುಕ್ತವಾದಂತಹ ಮಾಹಿತಿಯನ್ನು ನಮ್ಮ ಪದಾಧಿಕಾರಿಗಳಿಗೆ ಇವತ್ತು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಒಕ್ಕೂಟದ ಪದಾಧಿಕಾರಿಗಳ ಜವಾಬ್ದಾರಿ ಏನು ಮತ್ತು ಯೋಜನೆ ಏನೆಲ್ಲ ಕಾರ್ಯಕ್ರಮ ಇವತ್ತು ನಡೆಸ್ತಾ ಇದೆ, ಜನರಿಗೆ ಏನು ಪ್ರಯೋಜನ ಆಗಿದೆ ಎನ್ನುವುದರ ಬಗ್ಗೆ ಇವತ್ತು ನಾವು ಸಂಕುಚಿತವಾದಂತಹ ಮಾಹಿತಿಯನ್ನು ನಮ್ಮ ಪದಾಧಿಕಾರಿಗಳಿಗೆ ನಾವು ಗ್ರಾಮ ಮಟ್ಟದಲ್ಲಿ ತಿಳಿಸಿಕೊಡುವಂತ ಕೆಲಸಕ್ಕೋಸ್ಕರ ಇವತ್ತು ಈ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಪ್ರತಿ ಮೂರು ತಿಂಗಳಿಗೊಮ್ಮೆ ಒಕ್ಕೂಟ ಸಭೆಯನ್ನು ಕರೀತಾ ಇದ್ದೇವೆ. ಆ ಒಕ್ಕೂಟ ಸಭೆಯಲ್ಲಿ ಆಯಾ ಗ್ರಾಮ ಮಟ್ಟದಲ್ಲಿರುವಂತಹ ಪದಾಧಿಕಾರಿಗಳು ಭಾಗವಹಿಸಿ ಸಂಘಗಳ ಗುಣಮಟ್ಟದ ಬಗ್ಗೆ ಮತ್ತು ಇತರ ಕಾರ್ಯಕ್ರಮಗಳ ಬಗ್ಗೆ ಅನುಷ್ಠಾನ ಆಗ್ತದೆ. ಇವತ್ತು ಇಡೀ ತಾಲೂಕಿನ ಎಲ್ಲ ಒಕ್ಕೂಟದ ಅಧ್ಯಕ್ಷರು ಪದಾಧಿಕಾರಿಗಳನ್ನು ಕರೆದು ಅವರಿಗೆ ಸಮಾವೇಶ ಒಂದು ಹಬ್ಬದ ರೀತಿಯಲ್ಲಿ ಅವರಿಗೆ ಕಾರ್ಯಕ್ರಮ ರೂಪಿಸಿ ಅವರ ಅವರಿಗೆ ಪೂರಕವಾದ ಮಾಹಿತಿಗಳನ್ನು ಒದಗಿಸಿಕೊಡುವಂತ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಎಲ್ಲರಿಗೂ ಬಹಳಷ್ಟು ಖುಷಿಯಾಗಿದೆ. ಮುಂದಿನ ದಿನಗಳಲ್ಲಿ ಈ ಎಲ್ಲ ಮಾಹಿತಿಗಳು ಗ್ರಾಮ ಮಟ್ಟದಲ್ಲಿ, ತಳಮಟ್ಟದಲ್ಲಿ ಅನುಷ್ಠಾನ ಆಗುವ ಹಾಗೆ ಎಲ್ಲ ಪದಾಧಿಕಾರಿಗಳು ನಾವು ಪ್ರಯತ್ನ ಪಡ್ತೇವೆ ಅನ್ನೋದ್ರ ಬಗ್ಗೆ ನಮಗೆ ಒಳ್ಳೆ ಅಭಿಪ್ರಾಯವನ್ನು ಸೂಚಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಇದೇ ರೀತಿ ಮುಂದುವರಿಸಿದೆ ಇನ್ನಷ್ಟು ಗ್ರಾಮ ಮಟ್ಟದಲ್ಲಿ ಯೋಜನೆಯ ಕಾರ್ಯಕ್ರಮಗಳು ಪ್ರತಿಯೊಂದು ಮನೆ ಮನೆಗೂ, ಪ್ರತಿಯೊಂದು ಹಳ್ಳಿಗೂ ಕೂಡ ರೀಚ್ ಮಾಡುವ ಹಾಗೆ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಪ್ರಯತ್ನಿಸಿಕೊಳ್ಳುವಂತ ಕೆಲಸವನ್ನು ಮಾಡ್ತೇವೆ ಅಂತ ಹೇಳ್ತಾ, ಎಷ್ಟು ಸದಸ್ಯರು ಇಲ್ಲಿ ತಾಲೂಕಿನಲ್ಲಿ ಸುಮಾರು ಒಂದು ಎರಡು ಸಾವಿರದ ನೂರು ಸಂಘಗಳಿದೆ ಹೊಸಕೋಟೆ ತಾಲೂಕಿನಲ್ಲಿ. ಈಗಾಗಲೇ ಸುಮಾರು ಈ ವರ್ಷದಲ್ಲಿ ಸುಮಾರು ಒಂದು ಅರವತ್ತು ಕೋಟಿ ರೂಪಾಯಿ ಈಗಾಗಲೇ ಪ್ರಗತಿ ನಿಧಿ ಹೋಗಿದೆ. ಪ್ರಗತಿ ನಿಧಿ ಸರ ಪ್ರತಿ ವಾರ ಪರ್ಫೆಕ್ಟ್ ಆಗಿ ಕರ ವಾರ ವಾರ ಕರೆಕ್ಟ್ ಆಗಿ ಕಟ್ತಾ ಇದ್ದಾರೆ, ಯಾವುದೇ ಮರುಪಾವತಿ ತೊಂದರೆ ಇಲ್ಲ. ಸದಸ್ಯರ ಸುಮಾರು ಒಂದು ಇಪ್ಪತ್ತೇಳು ಸಾವಿರ ಜನ ಸದಸ್ಯರು ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸುಮಾರು ಒಂಬತ್ತು ಕೆರೆ, ಹೊಸಕೋಟೆ ತಾಲೂಕಿನಲ್ಲಿ ಒಂಬತ್ತು ಕೆರೆ ನಾವು ಹೂಳೆತ್ತಿದ್ದೇವೆ. ಜೊತೆಯಲ್ಲಿ ಸುಮಾರು ಒಂದು ಆ ಒಂದು ಎಪ್ಪತ್ತರಿಂದ ಎಂಬತ್ತು ಲಕ್ಷ ರೂಪಾಯಿಯ ಸಹಕಾರದೊಂದಿಗೆ ಇವತ್ತು ಈ ಒಂದು ಕೆರೆಗಳ ಹೂಳೆತ್ತುವ ಕಾರ್ಯಕ್ರಮ ಸುಮಾರು ಎರಡು ಕೋಟಿಗೂ ಮಿಕ್ಕಿ ಅನುದಾನಗಳು ಈ ಒಂದು ತಾಲೂಕಿನಲ್ಲಿ ನಾವು ಅನುಷ್ಠಾನ ಮಾಡಿದ್ದೇವೆ. ಜೊತೆಯಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಕ್ಕೆ ಸುಮಾರು ಐದು ಕೋಟಿ ರೂಪಾಯಿ ಅನುದಾನ ಹೊಸಕೋಟೆ ತಾಲೂಕು ಈಗಾಗಲೇ ಪೂಜ್ಯರ ವತಿಯಿಂದ ಬಂದಿದೆ. ದೇವಸ್ಥಾನಗಳ ಅಭಿವೃದ್ಧಿ ಆಗಿರ್ಬೋದು, ಹಾಲುತ್ಪಾದಕರ ಸಹಕಾರಿ ಸಂಘ ಆಗಿರ್ಬೋದು, ಸುಮಾರು ಒಂದು ಎಂಬತ್ತು ಜನರಿಗೆ ಇಲ್ಲಿ ಮಾಸಾಶನ ಕೊಡ್ತೇವೆ ಪ್ರತಿ ತಿಂಗಳು ಒಂದ್ ಸಾವಿರ ರೂಪಾಯಿಗೆ. ಈಗಾಗಲೇ ಒಂದು ಮನೆ ನಿರ್ಮಾಣ ಮಾಡಿದ್ದೇವೆ. ಬಡತನದಲ್ಲಿರುವಂತಹ ಒಬ್ಬ ವ್ಯಕ್ತಿಗೆ ಒಂದು ಮನೆ ನಿರ್ಮಾಣ ಮಾಡಿದ್ದೆ. ಇನ್ನು ಎರಡು ಮನೆ ನಿರ್ಮಾಣ ಈಗಾಗಲೇ ನಾವು ಆ ಮಾಡುವಂತ ತಯಾರಿಯನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಆ ಎರಡು ಮನೆಗಳು ನಿರ್ಮಾಣ ಮಾಡಿ ಅವರಿಗೆ ಹಸ್ತಾಂತರ ಮಾಡುವಂತ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು ಇವತ್ತು ಪರಿಸರ ಜಾಗೃತಿ ಆಗಿರ್ಬೋದು, ಸಾಮಾಜಿಕ ಅರಣ್ಯ ಕಾರ್ಯಕ್ರಮ ಆಗಿರ್ಬೋದು, ಅದರ ಜೊತೆಯಲ್ಲಿ ನಮ್ಮ ವಾತ್ಸಲ್ಯಕ್ಕೆ ಸಂಬಂಧಪಟ್ಟಾಗ ಫುಡ್ ಕಿಟ್ಗಳಾಗಿರ್ಬೋದು, ಅಥವಾ ಅವರಿಗೆ ಬೇಕಾದಂತ ವಾತ್ಸಲ್ಯ ಕಿಟ್ಗಳನ್ನಾಗಿರ್ಬೋದು, ಇದನ್ನೆಲ್ಲ ಒದಗಿಸಿಕೊಡುವಂತ ಕೆಲಸಗಳಾಗಿದೆ. ಶುದ್ಧಗಂಗಾ ಘಟಕವನ್ನು ನಿರ್ಮಾಣ ಮಾಡುವಂತದ್ದಾಗಿರ್ಬೋದು, ಜಲಮಂಗಲ ಕಾರ್ಯಕ್ರಮದಲ್ಲಿ ವೀಲ್ ಚೇರ್ಗಳನ್ನು ಅಥವಾ ಇನ್ನಿತರ ಸಲಕರಣೆಗಳು ಕೊಡುವಂತ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳು ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಅನುಷ್ಠಾನ. ಶಿಕ್ಷಕರು ಸುಮಾರು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೆರಡು ಶಿಕ್ಷಕರನ್ನು ನಾವು ಕೊಟ್ಟಿದ್ದೇವೆ. ರಾಜ್ಯಾದ್ಯಂತ ಸಾವಿರದ ಐವತ್ತು ಶಿಕ್ಷಕರನ್ನು ಕೊಟ್ಟಿದ್ದೇವೆ. ಬೆಂಚ್ ಡೆಸ್ಕ್ಗಳ ಕಾರ್ಯಕ್ರಮ ಆಗಿರ್ಬೋದು, ಅಥವಾ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳು, ಹಿಂದೂ ರುದ್ರಭೂಮಿಗಳ ಅಭಿವೃದ್ಧಿಗಳಾಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಲ್ಲಿ ಹತ್ತು ಹಲವು ಕಾರ್ಯಕ್ರಮ ನಿರಂತರವಾಗಿ ಮಾಡ್ತಾ ಬಂದಿದೆ. ಯಾವ ಗ್ರಾಮದಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಕೊರತೆ ಇದೆ ಅದನ್ನು ಗುರುತಿಸಿಕೊಂಡು ಅವರಿಗೆ ಪೂರಕವಾಗಿ ಕ್ಷೇತ್ರದಿಂದ ಸಹಾಯಧನ ಕೊಡುವಂತ ಕೆಲಸಗಳು ಮಾಡ್ತಾ ಇದೆ, ಈಗಲೂ ಮಾಡ್ತಾ ಇದೆ, ಮುಂದಕ್ಕೂ ಮಾಡ್ತಾ ಇದ್ದೇವೆ. ನಮ್ಮ ಆ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮವನ್ನು ಯಾವುದೇ ರೀತಿ ಯಾರು ಕಿಡಿಗೇಡಿಗಳು ಏನೇ ಹೇಳಿದ್ರು ಕೂಡ ಕಿವಿಗೊಡದೆ ನಮ್ಮ ಕಾರ್ಯಕ್ರಮಗಳು ನಾವು ನಿರಂತರವಾಗಿ ಅನುಷ್ಠಾನ ಮಾಡುವಂತ ಕೆಲಸಗಳು ಮಾಡ್ತೇವೆ. ಗ್ರಾಮಸ್ಥರು ಕೂಡ ಅದೇ ರೀತಿ ಚಿಂತನೆ ಮಾಡಿಕೊಂಡು ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮ ಏನುಂಟು ಅದನ್ನು ನಿಮ್ಮ ನಿಮ್ಮ ಗ್ರಾಮಕ್ಕೆ ಪಡ್ಕೊಳ್ಳಿಕ್ಕೆ ನೀವೆಲ್ಲರೂ ಪ್ರಯತ್ನಿಸಿಕೊಳ್ಳುವಂತ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಹಾರೈಕೆ ಪರಮಾತ್ಮ.
ನಮ್ಮ ಬಿ ಸಿ ಅಲ್ಲಿ ನಿಯೋಜಿಸ್ಕೊಂಡಿದ್ದೀವಿ. ಅದರ ಪ್ರಕಾರ ನಾವೊಂದು ಏನಂತ ಅಂತ ಹೇಳಿದ್ರೆ, ಯಾವುದು ಆರ್ ಬಿ I licence ಅಂತ.